ವಿಧಾನಸಭೆಯಲ್ಲಿ ಬಾಣಂತಿಯರ ಸಾವು ಕೇಸ್ ಚರ್ಚೆಗೀಡಾಗಿದೆ. ಎಸ್, ಸದನದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕದನ ಕೂಡ ಶುರುವಾಗಿದೆ ಅಂತಾನೆ ಹೇಳಬಹುದು. ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಪ್ರಕರಣದ ಚರ್ಚೆಗೆ ಅವಕಾಶವನ್ನ ಕೊಡಬೇಕು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಗುಡುಗಿದ್ದಾರೆ. ಕೇಸ್ನಲ್ಲಿ ಯಾರನ್ನೋ ಬಲಿಪಶು ಮಾಡಿ ಸಸ್ಪೆಂಡ್ ಮಾಡಿದ್ದಾರೆ. ಕಳಪೆ ಮೆಡಿಸಿನ್ನಿಂದ ಸಾವು ಅಂತ ಪೋಷಕರು ಹೇಳಿದ್ದಾರೆ. ಬಡವರಿಗೆ ಸರ್ಕಾರಿ ಆಸ್ಪತ್ರೆಯ ಔಷಧ ಸಿಗದೇ ಇರುವಂತಹ ಪರಿಸ್ಥಿತಿ ಉಂಟಾಗಿದೆ ಅಂತ ಇದೇ ಸಂದರ್ಭದಲ್ಲಿ ವಿಪಕ್ಷ ನಾಯಕ ಕಿಡಿಕಾರಿದ್ದಾರೆ.
ಎಲ್ಲ ಬಡವರೇ ನೋಡಿ, ಅಳ್ತಾ ಇದ್ದಾರೆ, ರೋದನ ಮಾಡ್ತಾ ಇದ್ದಾರೆ. ಅವ್ರಿಗೆ ಪರಿಹಾರ ಕೊಡಕ್ಕಾಗ್ತಾ ಇಲ್ಲ. ನಾನು ಹೇಳಿದ್ರೆ ಕೋಪ ಮಾಡ್ಕೊಂತಾರೆ. ಫಸ್ಟ್ ಕೋಪ ಮಾಡ್ಕೊಳೋದೇ ನಮ್ಮ ಪ್ರಿಯಾಂಕಾ ಅವರು. ಆ ನಿಜ ಹೇಳ್ತೀನಿ ನೋಡಿ, ಕೋಪ ಮಾಡ್ಕೊಳಲ್ಲ. ನೋಡಿ, ಇವ್ರಿಗೆ ಫಸ್ಟ್ ಎರಡು ಲಕ್ಷ ಕೊಟ್ರು, ವಯನಾಡ್ಗೆ ಹದಿನೈದು ಲಕ್ಷ ಕೊಟ್ರು, ಆನೆ ತುಳಿತಕ್ಕೆ ವಯನಾಡ್ಗೆ ಹದಿನೈದು, ಇಲ್ಲಿ ಇವ್ರಿಗೆ ಎರಡು ಲಕ್ಷ ಕೊಟ್ರು. ಇದು ತಾರತಮ್ಯ ಅಂತ ನಾನು ಹೇಳೋದು. ಇದನ್ನ ತಾರತಮ್ಯ ಈ ತರ ಮಾಡಬಾರ್ದು ಅನ್ನೋದು ನನ್ನ ಆ, ಉದ್ದೇಶ ಇರ್ತಕ್ಕಂಥದ್ದು ಅಧ್ಯಕ್ಷರೇ.
ಯಾರು ಕೊಟ್ಟದ್ದು?
ಸರ್ ನೋಡಿ, ಇದಾದ್ಮೇಲೆ ನಾವ್ ಹೇಳಿದ್ರೆ, ವಿರೋಧ ಪಕ್ಷ ಹೇಳಿದ್ರೆ ಸಾಮಾನ್ಯವಾಗಿ ಇವರು ಉತ್ಪ್ರೇಕ್ಷೆಗೆ ಹೇಳ್ತಾರೆ ಅಂತ ಹೇಳ್ತಾರೆ. ವಿರೋಧ ಪಕ್ಷ ಹೇಳಿದ್ರೆ ಲೋಕಾಯುಕ್ತರು ಭೇಟಿ ಮಾಡಿದ್ದಾರೆ. ಲೋಕಾಯುಕ್ತರು ಭೇಟಿ, ನಾನು ಇಡೀ ರಾಜ್ಯದ ಹೇಳ್ತಾ ಇದ್ದೀನಿ. ಲೋಕಾಯುಕ್ತರು ಆ, ಬೆಂಗಳೂರಲ್ಲಿರುವಂತ ಕೆ ಸಿ ಜನರಲ್ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಲೋಕಾಯುಕ್ತ ಭೇಟಿ ಮಾಡ್ತಾರೆ. ಲೋಕಾಯುಕ್ತ ಭೇಟಿ ಮಾಡಿದಾಗ ಅವ್ರು ಬರೆದಿರೋ ನೋಟು ಅದರಲ್ಲಿ ಹೇಳಿದ್ದಾರೆ, ಒಂಬತ್ತು ಗಂಟೆ ಆದರೂ ಕರ್ತವ್ಯಕ್ಕೆ ಬಾರದ ಐದು ವೈದ್ಯರು. ಇರದೇ ವೈದ್ಯರು ಕಡಿಮೆ ನಮ್ಮಲ್ಲಿ, ಅಲ್ಲೂ ಕಾಣೆ ಆಗೋಗ್ಬಿಟ್ಟಿದ್ದಾರೆ. ಬಂದು ಒಂಬತ್ತು ಜನ, ಒಂಬತ್ತು ಗಂಟೆಗೆ ಬಂದಿರೋರು ಐದು ಲೋಕಾಯುಕ್ತರು. ಕೆಟ್ಟು ಮೂಲೆ ಸೇರಿದ ಇ ಸಿ ಜಿ ಯಂತ್ರ, ಡಾಪ್ಲರ್ ಟೆಸ್ಟ್ ಯಂತ್ರದ ಕೊರತೆ ರಿಪೋರ್ಟಲ್ಲಿ. ಮಕ್ಕಳ ತೀವ್ರ ನಿಗಾ ಘಟಕದಲ್ಲಿ ಕಾರ್ಯನಿರ್ವಹಿಸದ ವೆಂಟಿಲೇಟರ್ಗಳು. ನ್ಯೂ ಬಾರ್ನ್ ಬೇಬಿ ಇದ್ದಾಗ ಕೆಲವು ವೆಯ್ಟ್ ಲಾಸ್, ಕಡಿಮೆ ವೆಯ್ಟ್ ಇರ್ತದೆ, ಅವ್ರಿಗೆ ಇಮಿಡಿಯೇಟ್ ಆಗಿ ಈ ತರ ವೆಂಟಿಲೇಟರ್ಸ್ ಈ ತರದೆಲ್ಲ ಅವಶ್ಯಕತೆ ಇರ್ತದೆ. ವೆಂಟಿಲೇಟರೇ ಕೆಟ್ಟೌಟಿದೆ ರಿಪೋರ್ಟಲ್ಲಿ, ಲೋಕಾಯುಕ್ತ ರಿಪೋರ್ಟಲ್ಲಿ ಹೇಳ್ತಾ ಇರೋದು. ಬಾಣಂತಿಯರಿಗೆ ಬಿಸಿನೀರಿಲ್ಲ. ನಮ್ಮ ತಲೆ ಮೇಲೆಲ್ಲ ಬಿಸಿನೀರು ಸುರಿತಾ ಇದ್ದಾರೆ, ಅಲ್ಲಿ ಬಾಣಂತಿಯರ ತಲೆಗೆ ಬಿಸಿನೀರಿನ ವ್ಯವಸ್ಥೆ ಇಲ್ಲ. ಅಲ್ಲಿ ಬೆಂಗಳೂರಲ್ಲಿರೋ ಆಸ್ಪತ್ರೆಗೆ ನಾನು ಹೇಳ್ತಾ ಇರೋದು, ದೂರ ಎಲ್ಲೋ ಅಲ್ಲ, ಬೆಂಗಳೂರಲ್ಲಿರೋ ಆಸ್ಪತ್ರೆಗೆ ಈ ಬಾಳನ್ನ ನಾವು ನೋಡ್ತಾ ಇದ್ದೀವಿ. ಕಳಪೆ ಗುಣಮಟ್ಟದ ಔಷಧಿ ಅಲ್ಲಿ ನೋಟ್ ಮಾಡಿದ್ದಾರೆ.
ಶೌಚಾಲಯ ಒಂದ್ ಸಾವಿರ ಜನಕ್ಕೆ ಒಂದು ಶೌಚಾಲಯನೂ ಇದೆ ಅಂತ ಹೇಳ್ತಾರೆ. ಒಂದು ಶೌಚಾಲಯದ ವಾರ್ಡ್ ಇದೆ ಅಂತ ಹೇಳ್ತಾರೆ ಸಾವಿರ ಜನಕ್ಕೆ ಅವ್ರು ಬರ್ದಿರೋದು. ಎಕ್ಸ್ಪೈರಿ ಆದ ಔಷಧಿಗಳ ವಿಲೇವಾರಿ ಆಗಿಲ್ಲ. ಎಕ್ಸ್ಪೈರಿ ಆದ ಅಂತ ವೈ ಔಷಧಿಗಳು ಕೂಡ ಅಲ್ಲೇ ಇದೆ. ಅದನ್ನ ವಿಲೇವಾರಿ ವಾರ್ಡ್ ಮಾಡಿ ತಮಗೂ ಗೊತ್ತಿದೆ. ಅದು ಅಲ್ಲೇ ಇಟ್ಟರೆ ಸಡನ್ ಆಗಿ ಯಾವನ ಎತ್ಕೊಂಡೋಗಿ ಯಾರಿಗೋ ಔಷಧಿಗಳನ್ನ ರೋಗಿಗಳನ್ನ ಕೊಟ್ಟಿದ್ದಾರೆ. ಅದೇ ಅನಾಹುತ ಆಗ್ತಾ ಇರೋದು. ಮತ್ತೆ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇನ್ನೂರ ಐವತ್ತು ರೀತಿ ಔಷಧಿಗಳು ನೋ ಸ್ಟಾಕ್. ಅದಕ್ಕೆ ನಾನು ನೆನ್ನೆ ಹೇಳಿದ್ದು, ಈ ಮೆಡಿಕಲ್ ಮಾಫಿಯಾ, ಡ್ರಗ್ ಮಾಫಿಯಾದ ಸುಳಿಯಲ್ಲಿ ಈ ಸರ್ಕಾರ ಸಿಕ್ಕಾಕೊಂಡ್ಬಿಟ್ಟಿದೆ. ಆಚೆ ಬರಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀರಿ. ಇದ್ರ ಮೇಲೆ ಅದೇನೋ ಹೇಳ್ತಾರಲ್ಲ, ಬರೆ ಎಳ್ದಂಗೆ ಅಂತ. ಹಾ ಸರಿ, ಗಾಯದ ಮೇಲೆ ಬರೆ ಎಳ್ದಂಗೆ. ಈ ಈ ವ್ಯವಸ್ಥೆನ ಸರಿ ಮಾಡಕ್ಕಾಗ್ತಾ ಇಲ್ಲ, ಅವ್ಯ ಅವ್ಯವಹಾರಗಳನ್ನ ಸರಿ ಮಾಡ್ತಾ ಇಲ್ಲ. ಅದರಲ್ಲಿ ಈಗ ಈ ಏರಿಕೆ ಆಸ್ಪತ್ರೆಗಳಲ್ಲಿ ಜನರಲ್ ವಾರ್ಡ್ಗೆ ಹದಿನೈದು ರೂಪಾಯಿ ಇದ್ದಿದ್ದು ಇಪ್ಪತ್ತು ರೂಪಾಯಿ, ಸ್ಪೆಷಲ್ ವಾರ್ಡ್ಗೆ ಏಳ್ನೂರ ಐವತ್ತಿರೋದು ಸಾವಿರ, ಒ ಪಿ ಡಿ ನೋಂದಾವಣಿ ಹತ್ತರಿಂದ ಇಪ್ಪತ್ತು, ಒಳ ಇನ್ನೂರೈವತ್ತರಿಂದ ಮುನ್ನೂರು, ಮೆಡಿಕಲ್ ಬೋರ್ಡ್ ಪ್ರಮಾಣ ಪತ್ರಕ್ಕೆ ಮುನ್ನೂರೈವತ್ತರಿಂದ ಐನೂರು, ಆಹಾರ ಪಥ್ಯಕ್ಕೆ ಐವತ್ತರಿಂದ ನೂರು. ಒಂದ್ ರೀತಿ ಇಲ್ಲಿ ಬರೋರೆಲ್ಲರೂ ಕೂಡ ಬಡವರೇ. ಸರ್ಕಾರಿ ಆಸ್ಪತ್ರೆ ತೆಗೆಯುವಂಥದ್ದು ಫ್ರೀ ಅನ್ನೋ ರೀತಿ ಕಾನ್ಸೆಪ್ಟ್ ಇರೋದು. ನಮ್ದು ಸರ್ಕಾರಿ ಶಾಲೆಗಳಿಗೆ ನಾವು ವಿದ್ಯಾಭ್ಯಾಸಕ್ಕೆ ಫ್ರೀ ಕೊಡ್ತೀವಿ ನಾವು.
ಅಶೋಕ್ ಅವರೇ, ಅಶೋಕ್ ಅವರೇ,
ಆಸ್ಪತ್ರೆಗಳನ್ನು ಅದೇ ರೀತಿ ನಾವು
ಗಂಟ್ಲು
ಕೊಡೋ ಅಂಥದ್ದು. ಆಸ್ಪತ್ರೆಗಳು ಕೂಡ ಫ್ರೀಯಾಗೆ ನಡೆಸೋದು ಒಳ್ಳೇದು, ಆದ್ರೆ ಕಡಿಮೆ ಬೆಲೆ ಇಟ್ಟಿದ್ರೆ ಒಳ್ಳೇದು. ಅದಕ್ಕೆ ಮಂತ್ರಿಗಳು ರಿಪ್ಲೈ ಕೊಡ್ತಾರೆ. ರಿಪ್ಲೈಯಲ್ಲಿ ಅವ್ರು ಹೇಳಿದ್ದಾರೆ, ಬಹಳ ವರ್ಷಗಳಿಂದ ಆ ಏರ್ಸಿಲ್ಲ, ಅದಕ್ಕೋಸ್ಕರ ಏರ್ಸಿದ್ದೀನಿ ಅಂತ. ನಾವು ಸರ್ಕಾರದಲ್ಲಿದ್ದಾಗ ನಾವು ಯಾಕೆ ಏರ್ಸಿಲ್ಲ ಅಂತ ಹೇಳಿದ್ರೆ, ಇದು ಇದರಿಂದ
ನಮ್ಮ ಆಸ್ಪತ್ರೆ ಏರ್ಸಿಲ್ಲ ಅಶೋಕ್ ಅವರೇ, ಬರೀ ಮೆಡಿಕಲ್ ಎಜುಕೇಶನ್ ಆಸ್ಪತ್ರೆ ಮಾತ್ರ, ನಮ್ಮ ಆಸ್ಪತ್ರೆ ಅಲ್ಲ, ಮೆಡಿ ಮೆಡಿಕಲ್ ಎಜುಕೇಶನ್ ಮಾತ್ರ. ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಲ್ಲೂ ಕೂಡ ತಾಲೂಕು ಆಸ್ಪತ್ರೆ ಏರಿಸಿಲ್ಲ, ಬರೀ ಮೆಡಿಕಲ್ ಎಜುಕೇಶನ್ ಮಾತ್ರ.
ಇವ್ರ ಆಸ್ಪತ್ರೆ ಅಲ್ಲ, ನಾನು ನಿಮ್ಮ ಆಸ್ಪತ್ರೆ ಅಂತ ಹೇಳಿಲ್ಲ, ನಾನು ನಿಮ್ಮ ಆಸ್ಪತ್ರೆ ಅಂತ ಹೇಳಿಲ್ಲ. ಸರ್ಕಾರದ ಇನ್ನು ಮೆಡಿಕಲ್ ಎಜುಕೇಶನ್ ಅದು ಬೇರೆ ಬೇರೆ ರಾಜ್ಯದ.
ನಾನು ಹೇಳ್ತಾ ಕ್ಲಾರಿಫಿಕೇಶನ್.
ಆಯ್ತು ಆಯ್ತು ಓಕೆ. ನಾನೇನು medical education next P H ಸಿಗಳು ಆ, ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗೆ ಹೋಗೋದನ್ನ ಸ್ಟಾಪ್ ಮಾಡಿದ್ದಾರೆ ಐವತ್ತು ಪರ್ಸೆಂಟ್. ಅಂದ್ರೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾರೆ.
ಅಲ್ಲ, ವಿರೋಧ ಪಕ್ಷ ನಾಯಕ,
ಮನೆಯಲ್ಲಿರುವಂತ ಆಸ್ತಿ ಎಲ್ಲ ಮಾರಿ ಇವತ್ತು ಹೋಗ್ಬೇಕಾದಂತ ಪರಿಸ್ಥಿತಿ.
ವಿರೋಧ ಪಕ್ಷ ನಾಯಕರೇ, ಒಂದ್ ನಿಮಿಷ, ಒನ್ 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 ಪಾಯಿಂಟ್ ಅನ್ ಸರ್ಕಾರಿ ಆಸ್ಪತ್ರೆಗಳಿಗೆ ಯಾರು ಹೋಗ್ಬಾರ್ದು ಅಂತೇಳಿ ನಾವಿಲ್ಲಿ ವಿಧಾನಸಭೆ ಚರ್ಚೆ ಮಾಡಕತ್ತಿದ್ರ ನಾಳೆ ಮೆಸೇಜ್ ಏನು ಹೋಗುತ್ತೆ?
ಅಣ್ಣ, ಐದೇ ನಿಮಿಷ ಮುಗಿಸ್ಬಿಡ್ತೀನಿ ಅಣ್ಣ. ಕೊಟ್ಟಿರೋದು ಹತ್ತೇ ನಿಮಿಷ ಅಣ್ಣ, ಹತ್ತೇ ನಿಮಿಷ ಹಾ ಬಿಟ್ಬಿಡಿ. ಹಾ
ಬಾಳೆ ನೋಡಿ, ಒಂದ್ ನಿಮಿಷ. P H C, C S C, taluk ಆಸ್ಪತ್ರೆ ಸಾಕಷ್ಟು ಡೆವಲಪ್ ಮಾಡಿವಿ. ಇವತ್ತೆಲ್ಲ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನೆಗೆಟಿವ್ ಮಾತಾಡ್ಕೊತ ಹೋದ್ರ ಎಲ್ಲ ಖಾಸಗಿ ದವಾಖಾನೆಗೆ ಹೋಗ್ತಾರೆ, ಸರ್ಕಾರಿ ದವಾಖಾನೆಗೆ ಯಾರು ಹೋಗ್ತಾರೆ?
ಕೋನರೆಡ್ಡಿ ಅವರೇ, ಏನೋ ವಾಸ್ತವಾಂಶ ಹೇಳಿದ್ದಾರೆ.
ಸತ್ಯ ಪರಿಸ್ಥಿತಿ ಹೇಳಿ.
ನಮ್ಮ ಭಾಗದಾಗ ಇರ್ತಕ್ಕಂಥ ವಾಸ್ತವಾಂಶ ಹೇಳಿದ್ದಾರೆ.
ಏನ್ ನಿಮ್ ಸರ್ಕಾರದಾಗ ಆಗಿಲ್ವಾ? ಎಲ್ಲ ಮಂತ್ರಿಗಳ ಬಗ್ಗೆ ಮಂತ್ರಿಗಳ ಬಗ್ಗೆ ನೆಗೆಟಿವ್ ಮಾತಾಡುದು ಹೆಂಗ್ ಮಾತಾಡುದು? ವೈದ್ಯರ ಬಗ್ಗೆ ನೆಗೆಟಿವ್ ಮಾತಾಡಿದ್ರೆ ಸರ್ಕಾರಿ ಆಸ್ಪತ್ರೆಗಳು ಉಳಿತಾವೆ ನಿಮ್ ಕಡೆ? ವಿರೋಧ ಪಕ್ಷ ಒಳ್ಳೆ ಸಲಹೆ ಕೊಡಿ ಸಭಾಧ್ಯಕ್ಷರೇ. ಸರ್ಕಾರಿ ಆಸ್ಪತ್ರೆ ಒಳ್ಳೆ ಸಲಹೆ ಕೊಡಿ. ಯಾಕೆ ಅಷ್ಟು ಚೆನ್ನಾಗಿ ಅವಕಾಶ ಕೊಡ್ತಾ ಇದ್ದೀರಾ? ಈಲ್ಡಾಗಿಲ್ಲ. ಸರಿ ಮಾಡ್ಲಿ.
ಅಲ್ಲ, ಚೆನ್ನಾಗಿ
ಅಲ್ಲ,
ಅಲ್ಲ, ಚೆನ್ನಾಗಿ ಮಾಡ್ರಿ.
ಒಂದ್ ಫೋನ್ ಮಾಡಿ ಮಾತಾಡಿದ್ರೆ ಸಭಾಧ್ಯಕ್ಷರೇ, ಸರ್ಕಾರಿ ಆಸ್ಪತ್ರೆಗಳು ದೇವಸ್ಥಾನ ಏನು?
ಅಲ್ಲ,
ಬರ್ರಿ ನಮ್ಮ ಹುಬ್ಬಳ್ಳಿ ಕೆಎಂಸಿಗೆ, ಬರ್ರಿ ನವಲಗುಂದ ಆಸ್ಪತ್ರೆಗೆ, ತೋರಿಸ್ತಾನೆ ಇಲ್ಲಿ ಯಾವ ರೀತಿ ಮಾಡಿಲ್ಲ ಆಸ್ಪತ್ರೆಗಳಂತ.
ಏನ್
ಮಾತಾಡೋದು
ಕೇವಲ ಮಾತಾಡ್ತಕ್ಕಂಥದ್ದಲ್ಲ, ವಾಸ್ತವಾಂಶ ಮಾತಾಡ್ತಾ ಇದ್ದಾರೆ.
ಚೆನ್ನಾಗಿ ಅವರು.
ವಾಸ್ತವಾಂಶ ತೆಗೆದಿಡ್ತಾ ಇದ್ದಾರೆ.
ಸಭಾಧ್ಯಕ್ಷರೇ, ಮಾತು ಒಳ್ಳೆ ಸಲಹೆ ಕೊಡಿ. ಆದ್ರೆ ಸರ್ಕಾರಿ ದವಾಖಾನೆಗೆ ಹೋಗ್ಬಾರ್ದು ಸರ್ಕಾರ ಅದಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬಾರ್ದು.
ತಲೆ ತಲೆ ಸರ್ಕಾರ.
ಅವ್ರ ಬಗ್ಗೆ ಹೇಳಿಲ್ಲ ಅವರು.
ಮಂದಿ
ಅಲ್ಲ, ಡಾಕ್ಟರ್
ಅಧ್ಯಕ್ಷರೇ, ರಾಜ್ಯದ ಒಟ್ಟಾರೆ ಆಸ್ಪತ್ರೆಗಳು
ಮಾಡಬೇಡ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.